ಕುಶಾಲನಗರದಲ್ಲಿ ಈ ಹಿಂದೆ ನಡೆಯುತ್ತಿದ್ದ ಮಾರುಕಟ್ಟೆಯಲ್ಲಿ ಸಂತೆ ವ್ಯಾಪಾರಕ್ಕೆ ಅವಕಾಶ ಕಲ್ಪಿಸುವಂತೆ ಒತ್ತಾಯಿಸಿ ಮಾರುಕಟ್ಟೆ ವ್ಯಾಪಾರಸ್ಥರ ಸಂಘ ಹಾಗೂ karnataka ದಲಿತ ಸಂಘರ್ಷ ಸಮಿತಿ ವತಿಯಿಂದ ಪ್ರತಿಭಟನೆ ನಡೆಸಿದೆ. ಕುಶಾಲನಗರ ಹಳೆ ಸಂತೆ ಮಾರುಕಟ್ಟೆ ಪ್ರಾಂಗಣದಲ್ಲಿ ಜಮಾಯಿಸಿದ ಸಂಘದ ಸದಸ್ಯರು ಈಗಿರುವ ಆರ್ಎಂಸಿಯಿಂದ ಹಳೆ ಮಾರುಕಟ್ಟೆಗೆ ಸಂತೆಯನ್ನು ಸ್ಥಳಾಂತರಿಸಬೇಕಿದೆ ಎಂದು ಆಗ್ರಹಿಸಿದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮಾರುಕಟ್ಟೆ ವ್ಯಾಪಾರಸ್ಥ ಸಂಘದ ಅಧ್ಯಕ್ಷ ಇಕ್ಬಾಲ್ ಮತ್ತು ಡಿಎಸ್ಎಸ್ ಸಂಚಾಲಕ ಕೆಬಿ ರಾಜು, ಈ ಹಿಂದೆ ಇದ್ದ ಸಂತೆ ಮಾರುಕಟ್ಟೆಯಿಂದ ದೊರೆಯುತ್ತಿದ್ದ ಲಕ್ಷಾಂತರ ರೂಪಾಯಿಗಳ ಆದಾಯ ಪುರಸಭೆಗೆ ತಪ್ಪಿದೆ. ಪ್ರಸ್ತುತ ಸಂತೆ ನಡೆಸುತ್ತಿರುವ ಆರ್ಎಂಸಿ ಪ್ರಾಂಗಣ ರೈತರಿಗಾಗಿ ಇದ್ದು ವ್ಯಾಪಾರಿಗಳ ಅನುಕೂಲಕ್ಕೆ ಹಳೆ ಮಾರುಕಟ್ಟೆಗೆ ಸಂತೆ ಸ್ಥಳಾಂತರಿಸಿಕೊಳ್ಳಬೇಕಿದೆ. ಹೆದ್ದಾರ ಬದಿಯಲ್ಲಿರುವ ಆರ್ಎಂಸಿಯಲ್ಲಿ ವಾರದ ಸಂತೆ ದಿನ ಹೆಚ್ಚಿನ ವಾಹನ ದಟ್ಟಣೆಯಿಂದ ತೀವ್ರ ಅನಾನುಕೂಲ ಸೃಷ್ಟಿಯಾಗಿದೆ. ಇದರಿಂದ ಸ್ಥಳೀಯ ಶಾಲಾ ವಿದ್ಯಾರ್ಥಿಗಳು, ಪ್ರಯಾಣಿಕರು ಪರದಾಡುವ ಪರಿಸ್ಥಿತಿ ಎದುರಾಗುತ್ತಿದೆ. ಇದೆಲ್ಲವನ್ನು ಪರಿಗಣಿಸಿ ಸಂತೆ ಸ್ಥಳಾಂತರಕ್ಕೆ ಕ್ರಮ ವಹಿಸಬೇಕಿದೆ ಎಂದು ಒತ್ತಾಯಿಸಿದರು. ಇದೇ ವೇಳೆ ಸೂಕ್ತ ಕ್ರಮಕ್ಕೆ ಆಗ್ರಹಿಸಿ ಪುರಸಭೆ ಮುಖ್ಯ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲಾಯಿತು.
ಇಲ್ಲಿ ಇದೇ ಸಂತೆ ಹಳೆ ಮಾರ್ಕೆಟು ಸಂತೆ ಸುಮಾರು 100 ವರ್ಷದ ಇತಿಹಾಸದ ಸಂತೆ ಇರೋದ್ರಿಂದ ಇಲ್ಲೇ ಆಗಬೇಕಂತ AC ಅವರನ್ನು ಕೇಳಿಕೊಳ್ಳುತ್ತೇವೆ. ಪುರಸಭೆ ಅಧಿಕಾರಿಯೊಳಗೆ ಮನವಿ ಮಾಡಿಕೊಡ್ತೇವೆ, ಮಾಡಿ ಇಲ್ಲೇ ಮಾಡಿ ಕೊಡಬೇಕು ಸಂತೆ ದಯವಿಟ್ಟು.
ಈ ಸಂತೆಯನ್ನು ವಾಪಸ್ಸು ನಮ್ಗೆ ಇಲ್ಲೇ ತಂದು ಇಲ್ಲೇ ವ್ಯವಸ್ಥೆ ಮಾಡಿಕೊಡ್ಬೇಕು ಅಂತ ಪುರಸಭೆಗೆ ನಾವು ಮನವಿ ಮಾಡ್ತಾ ಇದ್ದೀವಿ. ಮತ್ತು ಹಾಗೆ ಇತಿಹಾಸ ಇರುವಂಥ ಸಂತೆ ಮತ್ತು ಈ ಊರಿನ ಅಭಿವೃದ್ಧಿಗೆ ಹೆಚ್ಚು ಹಣಗಳು ಬರುವ ಸಂತೆ ಆಗಿರೋದ್ರಿಂದ ಈ ಸಂತೆನ ಇಲ್ಲೇ ಮಾಡಿಕೊಡ್ಬೇಕು, ಊರಿನ ಅಭಿವೃದ್ಧಿ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಹಿಂದೆ ಗ್ರಾಮ ಪಂಚಾಯಿತಿ ಇದ್ದಾಗ ಇದೇ ಹಣದಿಂದ ಈ ಊರಿನ ಅಭಿವೃದ್ಧಿ ಮಾಡಿರೋದ್ರಿಂದ ಈ ಸಂತೆ ಯಾವುದೇ ಕಾರಣಕ್ಕೆ ಬಿಟ್ಕೊಡ್ಬಾರ್ದು. ಈ ಸಂತೆನ ಇಲ್ಲಿಗೆ ವಾಪಸ್ ತಂದುಕೊಡ್ಬೇಕು ಅಂತ ಪುರಸಭೆ ಚೀಫ್ ಮುಖ್ಯಾಧಿಕಾರಿ ಅವರಿಗೆ ಮನವಿ ಮಾಡ್ತಾರೆ. ಈಗಿರುವಂಥ RMCಯಲ್ಲಿ ಮುಂದಿನ ದಿನಗಳಲ್ಲಿ ಅಲ್ಲಿ ಚುನಾವಣೆಯಾಗಿ ಅಲ್ಲಿ ಬರುವಂಥ ಮೆಂಬರ್ಗಳು ಹೇಗಿರ್ತಾರೆ ಹೇಳೋಕ್ಕಾಗಲ್ಲ. ಇದು ತಾತ್ಕಾಲಿಕವಾಗಿ ನಮಗೆ ಕೊಟ್ಟಿರ್ತಾರೆ. ನಾಳೆ ದಿನ ಬಂದು ಹೊಸ ಬೋರ್ಡ್ ಬಂದಾಗ ನಿಮಗೆ ಇಲ್ಲಿ ಅವಕಾಶ ಇಲ್ಲಪ್ಪ, ನೀವು ಬೇರೆ ಕಡೆ ಮಾರ್ಕೆಟ್ ಮಾಡಿ ಅಂದರೆ ಕುಶಾಲನಗರದಲ್ಲಿ ಯಾವುದೇ ಜಾಗ ಇರೋದಿಲ್ಲ. ಈ ಜಾಗನ ಉಳಿಸ್ಕೊಡ್ಬೇಕು ಮತ್ತು ಈ ಜಾಗನ ನಮಗೆ ವಾಪಸ್ ಯಥಾಸ್ಥಿತಿಯಾಗಿ ನಮಗೆ ತಂದುಕೊಡ್ಬೇಕು ಅಂತ ಈ ಮೂಲಕ ಮನವಿ ಮಾಡ್ಕೊತೇವೆ.
ಈ ದಿನ ಕುಶಾಲನಗರದ
ಇಲ್ಲೇನ ಆಮೇಲೆ ಮಾತಾಡಿರಿ, ಒಂದು ಸ್ವಲ್ಪ ಇದು ಮಾಡಿ.
ಕುಶಾಲನಗರದ ಹಳೆಯ ಸಂತೆ ಮಾರುಕಟ್ಟೆಯಲ್ಲಿ karnataka ದಲಿತ ಸಂಘರ್ಷ ಸಮಿತಿ, ಭೀಮವಾದ ಸಂಘಟನೆ ಮತ್ತು Republican Party of India Karnataka ಪಕ್ಷ ಹಾಗೂ ಅದೇ ರೀತಿ ಸಂತೆ ವ್ಯಾಪಾರಿಗಳ ಸಂಘಟನೆ ವತಿಯಿಂದ ಈ ದಿನ ಹಳೆಯ ಮಾರುಕಟ್ಟೆಯಲ್ಲಿ ವ್ಯಾಪಾರ ಮಾಡ್ತಾ, ಇಲ್ಲಿ ವ್ಯಾಪಾರ ಆಗಬೇಕು, ಇಲ್ಲೇ ಯಥಾಸ್ಥಿತಿ ಏನು ವಾರದ ಸಂತೆ ಆಗಬೇಕು ಅಂತ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ಸುಮಾರು ಈ ಸಂತೆ ವಾರದ ಸಂತೆ ಸುಮಾರು 150 ವರ್ಷಕ್ಕೂ ಹಳೆಯದಾದ ವಾರದ ಸಂತೆ. ಇದು ಏಕಕಾಲಕ್ಕೆ ಇಲ್ಲಿಂದ APMCಗೆ ತೆಗೆದಾಕಿ ಇಲ್ಲಿನ ಸುಮಾರು ಸಾವಿರಾರು ಜನ ವ್ಯಾಪಾರಿಗರು ವ್ಯಾಪಾರನ ಕೈ ಬಿಟ್ಟಿದ್ದಾರೆ. ಅಲ್ಲಿ ವ್ಯಾಪಾರಕ್ಕೆ ಜಾಗ ಇಲ್ಲ. ಇದು ಬೈಪಾಸ್ ರೋಡ್ ಆಗಿದ್ದರಿಂದ ಇಲ್ಲಿ ಯಾವುದೇ ಜಾಸ್ತಿ ವಾಹನಗಳು ತಿರುಗಾಡೋದಿಲ್ಲ, ವ್ಯಾಪಾರಿಗರಿಗೆ ಯಾವುದೇ ತೊಂದರೆ ಆಗೋದಿಲ್ಲ.
ಹಾಗಾಗಿ ಇಲ್ಲಿಯ ಆಟೋ ಚಾಲಕರಿಗಿರ್ಬೋದು, ಅಂಗಡಿ ಮಾಲೀಕರಿಗಿರ್ಬೋದು, ಟೌನ್ ವ್ಯಾಪ್ತಿಗೆ ಇರ್ಬೋದು, ಯಾರಿಗೂ ತೊಂದರೆ ಆಗದ ರೀತಿಯಲ್ಲಿ ಸಂತೆನ ವ್ಯಾಪಾರ ಮಾಡ್ಬೋದು. ಅದೇ BM ರಸ್ತೆಯಲ್ಲಿ ಸಂತೆ ಆಗೋದ್ರಿಂದ ಏನು RMC ಜಾಗದಲ್ಲಿ ಅಲ್ಲಿ 2-3 ಕಾರ್ಮೆಂಟು ಮತ್ತು ಶಾಲೆಗಳು ಬರ್ತವೆ. ಆ ಸಂತೆ ಸಂದರ್ಭದಲ್ಲಿ ಶಾಲೆಗಳು ಬಿಟ್ಟ ಸಂದರ್ಭದಲ್ಲಿ ಆ ಮಕ್ಕಳನ್ನ ಒಂದು ಬದಿಯಿಂದ ಇನ್ನೊಂದು ಬದಿಗೆ ರೋಡ್ ದಾಟಿಸೋದಕ್ಕೆ ತುಂಬ ಹರಸಾಹಸ ಪಡಬೇಕಾಗ್ತದೆ. ಮತ್ತು ಈ ಹೈವೇ ಆದ್ರಿಂದ ಅತಿಯಾದ ವಾಹನಗಳು ದಟ್ಟಣೆಯಲ್ಲಿ ಹೋಗ್ತಾ ಇರ್ತವೆ, ಅಪಘಾತಕ್ಕೆ ಬಹಳ ಹತ್ತಿರವಾಗಿದೆ. ಹಾಗಾಗಿ ನಾವೇನು ಹೇಳ್ತಿದ್ದೀವಿ ಅಂದರೆ ಯಥಾಸ್ಥಿತಿ ಏನು ಹಿಂದೆ ಸಂತೆ ಮಾರ್ಕೆಟಲ್ಲಿ ಸಂತೆ ಆಗ್ತಿತ್ತು ಅದೇ ರೀತಿ ಸಂತೆಗಳಾಗಲಿ. ಮತ್ತು ಹಿಂದೆ ಈಗ ಏನಾಗ್ತದೆ ಅಂದರೆ ಎಲ್ಲ ವ್ಯಾಪಾರಗಾರರಿಂದ ಹೆಚ್ಚು ಸುಂಕವನ್ನು ತಗೊಳ್ತಾ ಇದ್ದಾರೆ. ಆದರೆ ಇಲ್ಲಿ ಹಳೆಯ ಮಾರುಕಟ್ಟೆಯಲ್ಲಿ ಹೆಚ್ಚು ಸುಂಕ ಇರಲಿಲ್ಲ. ಪಟ್ಟಣ ಪಂಚಾಯತಿಗೆ 45 ಲಕ್ಷದಿಂದ 55 ಲಕ್ಷದವರೆಗೆ ವರಮಾನ ಇದೆ. ಮತ್ತು ಕೋಳಿ ಅಂಗಡಿ ಮಾರ್ಕ ಇದು ಹರಾಜಿದೆ, ಮಟನ್ ಮಾರ್ಕೆಟ್ ಹರಾಜಿದೆ, ಎಲ್ಲವೂ ಇದೆ. ಹಾಗಾಗಿ ಯಥಾಸ್ಥಿತಿ ಈ ವಾರದ ಸಂತೆಯನ್ನು ಕಾಯ್ದಿರಿಸ್ಕೊಂಡು ಇಲ್ಲಿಯೇ ಸಂತೆ ವ್ಯಾಪಾರಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಪುರಸಭೆ ಅಧಿಕಾರಿಗಳನ್ನ ನಾವು ಒತ್ತಾಯ ಮಾಡ್ತಾ ಇದ್ದೀವಿ. ಮುಂದಿನ ದಿನದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಮತ್ತು ಕಾಲ್ನಡಿಗೆ ಜಾಥಾ ಮಾಡಿ ಪ್ರತಿಭಟನೆ ಮಾಡ್ತೇವೆ. ತಾಲೂಕು ಅಧಿಕಾರಿಗಳಿಗೆ ಮನವಿ ಕೊಡ್ತೀವಿ, ಪ್ರತಿಭಟನೆ ಮಾಡಬೇಕಾಗ್ತದೆ. ಹಾಗಾಗಿ ಇದು ಯಾವುದಕ್ಕೂ ಅವಕಾಶ ಕೊಡದೆ ಪುರಸಭೆಯ ಅಧಿಕಾರಿಗಳು ಒಳ್ಳೆ ಅಧಿಕಾರಿಗಳಿದ್ದಾರೆ, ಅವರು ನಮಗೆ ಯಥಾಸ್ಥಿತಿ ಮುಂದಿನ ವಾರದಿಂದ ಇಲ್ಲೇ ಸಂತೆ ನಡೆಯೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ ಅಂತ ನಾನು ಮನವಿ ಮಾಡ್ಕೊಳ್ತೇನೆ.